ಅಂಡರ್ವರ್ಲ್ಡ್ ಸೇರಿದಂತೆ ಹಲವು ಕಡೆಗಳಿಂದ ಈ ಹಿಂದೆ ಹಲವು ಬಾರಿ ನನಗೆ ಜೀವ ಬೆದರಿಕೆ ಕರೆಗಳು ಬಂದಿದ್ವು ಎಂದು ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಹೇಳಿದರು. ಪಿಎಫ್ಐನಿಂದ ಯುಟಿ ಖಾದರ್ಗೆ ಜೀವ ಬೆದರಿಕೆ ಬಂದಿದೆ ಎಂಬ ಅನುಪಮಾ ಶೈನಿ ಹೇಳಿಕೆಗೆ ಬೀದರ್ನಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ನನಗಾಗಿ ಮಂಗಳೂರಿನಲ್ಲಿ ಎನ್ಐಎ ಸ್ಥಾಪನೆ ಮಾಡುವುದು ಬೇಡ, ಜಿಲ್ಲೆಯ ಜನರಿಗಾಗಿ ಮಾಡುವುದಾದರೆ ಮಾಡಲಿ. ಎಲ್ಲಿ ಹುಟ್ಟಬೇಕು, ಎಲ್ಲಿ ಸಾಯಬೇಕು ಅನ್ನೋದು ದೇವರು ಬರೆದಿದ್ದಾನೆ. ನೆಮ್ಮದಿಯಾಗಿ ಸಾಯುವ ಪರಿಸ್ಥಿತಿ ದೇವರು ಮಾಡಿಕೊಡಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ. ದೇವರು ಇಟ್ಟಂತೆ ಇರಲಿ, ನಮ್ಮ ಕೈಯಲ್ಲಿ ಏನು ಇಲ್ಲ ಎಂದರು.
ಅದಕ್ಕೆಲ್ಲ ನಾನು ಉತ್ತರ ಕೊಡಲಿಕ್ಕೆ ಆಗ್ತದಾ? ಇದರಲ್ಲಿ ದೇವರು ನಮ್ಮ ಹಣೆ ಬರ ಎಲ್ಲಿ ಹುಟ್ಟಬೇಕು, ಎಲ್ಲಿ ಸಾಯಬೇಕಂತೇಳಿ ಬರೆದಿದ್ದಾರೆ.
ಇಲ್ಲ ಸರ್, ನಿಮಗೆ ಅದ ಇಲ್ಲ ಜೀವ ಭಯ ಅದನ್ನು.
ಅದು ಕ ಚೆನ್ನಾಗಿ ದೀರ್ಘಕಾಲದಲ್ಲಿ ಆಯುಷ್ಯ ಕೊಟ್ಟು ಚೆನ್ನಾಗಿ ಕೆಲಸ ಮಾಡಿ
ಏನೋ ಇದೆಯಾ ಸರ್ ನಿಮ್ಗೇನೋ ಇದೆಯಾ?
ಇಲ್ಲ ಜೀವ
ನೆಮ್ಮದಿಯಿಂದ ಸಾಯುವಂಥ ಒಂದು ಪರಿಸ್ಥಿತಿ ದೇವರು ಒದಗಿಸಿಕೊಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಿದ್ದೇವೆ.
ಸರ್,
ಅದಕ್ಕಿಂತ ಇದ್ದ ದೇವರು ಇಟ್ಟದೇ ಆಗುವಂಥ ನನ್ನ ಕೈಯಲ್ಲಿ ಇದೆಯಾ? ನಮ್ಮ ಕೈಯಲ್ಲಿ ಏನು ಕೂಡ ಇಲ್ಲ.
ಇಲ್ಲ,
ಈಗ ನೀವು ಮೈಕ್ ಇದ್ದೀರಿ, ನೆಕ್ಸ್ಟ್ ಇದ್ದೀರ ನಮ್ಗೆ ಗೊತ್ತುಂಟು. ನೀವು ನೂರು ವರ್ಷ ಇರಬೇಕು, ಗ್ಯಾರಂಟಿ ಇದ್ದೀರಾ? ನಾನಿಲ್ಲಿ ಮಾತಾಡ್ತಿದ್ದೇನೆ, ನನಗೆ ಗ್ಯಾರಂಟಿ ಉಂಟಾ? ತಿರುಗಿ ಹೋಗೋ ನನಗೆ ಗ್ಯಾರಂಟಿ ಇಲ್ಲ.
ಅಲ್ಲ
ನಾವೇನು ಪ್ರಾರ್ಥನೆ ಮಾಡಿ ನಾವು ನೆಮ್ಮದಿಯಿಂದಿದ್ದು ಸಂತೋಷ ಪ್ರಾರ್ಥನೆ ಮಾಡುವ.
ಸರ್, ಇದೆಯಾ ಸರ್ ನಿಮ್ಗೆ
ಮತ್ತು
ನಿಮಗೆ ಆಯ್ತಾ ಸರ? ನಿಮಗೆ ಜೀವ ಬಾಧೆ ಆಯ್ತಾ ಇಲ್ವಾ ಸರ್?
ಜೀವ ಬೆದರಿಕೆ ಇದೆಯಾ ಸರ್?
ಇಲ್ಲ, ನನಗೆ ಯಾಕಿದೆ? ನನಗೆ ಯಾವ ಜೀವ ಬೆದರಿಕೆ ಕೂಡ ಇರುವುದಿಲ್ಲ.
ಅಲ್ಲ, ಯಾಕೆ ಮತ್ತೆ ಆ ಸರ್ ಏನೇ ಸ್ಥಾಪನೆ ಸ್ಥಾಪನೆ ಮಾಡ್ಬೇಕಂತ ಏನು ಸರ್ ಉದ್ದೇಶ ಯಾಕೆ?
ಯಾರು ಅದು ಅವ್ರದ್ದು ನನ್ನದು ಕೇಳಬೇಕಾ? ಅವ್ರದ್ದು ಕೇಳಬೇಕಾ? ಹೇಳಿದವ್ರ ಹತ್ರ ಇಲ್ಲ.
ಹಿಂದೆ ಅವರು ಫೋನ್ ಕರೆ ಆ ಥರ ಬಂದಿದೆ ಸರ್ ಏನಾದ್ರು? ಆ ಥರ ಯಾವ್ದು?
ನೋಡಿ, ಕೆಲವೊಂದು ಸಂದರ್ಭದಲ್ಲಿ ಹಿಂದೆ ಭಾಳಷ್ಟು ಬಂದದ್ದೆಲ್ಲ ಇರ್ತದೆ, ಅಂಡರ್ ವರ್ಲ್ಡ್ ಅದು ಇದೆಲ್ಲ. ಅದಕ್ಕೆ ನಾವೇನು ಕೂಡ ಮಾನ್ಯತೆ ನಾವು ಕೊಡಲಿಲ್ಲ. ನಮಗಾಗಿ ಮಾಡೋದು ಬೇಡ. ಈ ರಾಜ್ಯ ಜನತೆಗೆ ಏನು ಬೇಕು, ಮತ್ತು ದೇಶದ ಜನತೆಗೆ ಏನು ಬೇಕು, ನಮ್ಮ ಜಿಲ್ಲೆಯ ಜನತೆಗೆ ಏನು ಬೇಕು, ಅದಕ್ಕೆ ಮಾಡಿದ್ರೆ ಆಯಿತು.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.